ಕೂಲಿ ಮಾಡೋಂಥ ಪ್ರ ಈ ಹೊಲ ಮಾಡಿದ ಬಳಿಕ ಎತ್ತುಗಳು ಇದ್ದು ಎರಡು ಎತ್ತು ತೆಗೆದು ಟ್ಯಾಕ್ಟರ್ ತಗೊಂಡ್ವಿ. ಟ್ಯಾಕ್ಟರ್ ತಗೊಂಡು ಟ್ಯಾಕ್ಟರ್ದೆಲ್ಲ ಕ್ಲಿಯರ್ ಕಂತು ಏಳು ಲಕ್ಷ ರೂಪಾಯಿ ಕಂತು ಕಟ್ಟಿ ಅದಾದ ಬಳಿಕ ಮತ್ತೆ ಬುಲೋರ್ ತಗೊಂಡ್ವಿ.
ಬುಲೋರ ತಗೊಂಡ್ರಿ. ಹ್ಮ್.
ಸುತ್ತಮುತ್ತ ಹಳ್ಳಿಗಳದಾಗ ತಾಲೂಕದಾಗ ಇವತ್ತು ಗಾಣಗಾಪುರ ಇರಲಿ, ಗತ್ತರ್ಗ ಇರಲಿ, ಇವತ್ತು ಸ್ವಾಮಿ ಸಮರ್ಥ ಅಕ್ಕಲ್ಕೋಟೆ ಆಗಲಿ, ಸೋಲಾಪುರ ಕೋತಿ ಸಿದ್ದೇಶ್ವರ, ಹಿಂಗೆ ಎಲ್ಲ ಕಡೆ ಸುತ್ತ ಹಳ್ಳಿಗಳದಾಗ ಬಿ ಎಲ್ಲ ಕಡೆ ಮಾರ್ತೀವಿ.
ಹೂವ, ತರಕಾರಿ, ಹಣ್ಣು.
ಹಾ, ಎಲ್ಲ ಕಡೆ ನಂಬರ್ ಇರ್ತಾವ, ಕಾಂಟ್ಯಾಕ್ಟ್ ಮಾಡ್ತಾರ. ತರಕಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ಕಲಬುರಗಿ ಜಿಲ್ಲೆಯಲ್ಲಿದ್ದೀವಿ. ನಮ್ಮ ಭಾಗ ಅಂದ್ರೆ ಬಿಸಿಲು ನಾಡು. ಬಿಸಿಲು ನಾಡಲ್ಲಿ ಹಸಿರು ಕ್ರಾಂತಿಯನ್ನು ಮಾಡಿದಂತ ವಿಶೇಷ ರೈತ ಮಹಿಳೆಯನ್ನ ಪರಿಚಯ ಮಾಡ್ತಾ ಇದೀವಿ. ನಮಸ್ಕಾರ ಅಕ್ಕಾರೆ.
ನಮಸ್ಕಾರ.
ನಮಸ್ಕಾರ ಸರ್. ಅಕ್ಕ, ನಿಮ್ ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ.
ರೇಖಾ ದೌಲಪ್ಪ ಅಕ್ಕಲ್ಕೋಟ್ರಿ, ಮಾಶಾಳ ಗ್ರಾಮ ರೀ, ಅಫಜಲ್ಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹ್ಮ್ ಹ್ಮ್ ಅಕ್ಕ, ಎ- ಎಷ್ಟ್ ಎಕರೆ ಹೊಲ ಆದ್ರಿ ಇಲ್ಲಿ?
ಇದು ಮೂವತ್ತು ಎಕರೆ ಅದ ರೀ, ಮಾಡಿದ ಅದ ರೀ.
ಹ್ಮ್ ವಿಶೇಷವಾಗಿ ಸುಮಾರು ಜನ ರೈತರಿಗೆ ಎಕರೆಗಟ್ಟಲೆ ಹೊಲಗಳಿರ್ತವೆ, ಆದ್ರೆ ಮಾಡೋಕೆ ಅನುಕೂಲ ಇರೋದಿಲ್ಲ. ಇವರು ಹೊಲನ ಲೀಸ್ಗೆ ಹಾಕೊಂಡು ಇವರು ಕೃಷಿನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಮ್ಗೆ ತುಂಬಾ ಖುಷಿ ಆಯ್ತು. ಇವ್ರ ಹತ್ರ ಮಾತಾಡ್ಸ್ಬೇಕು, ಯಾವ ತರ ಮಾಡ್ತಾ ಇದ್ದಾರೆ, ಆ, ಎಲ್ಲಾ ಮಾಹಿತಿನೂ ಪಡೆಯೋಣ. ಆ, ಅಕ್ಕ, ಏನೇನು ಬೆಳೆಗಳನ್ನ ಬೆಳಿತೀರಿ ಇಲ್ಲಿ?
ನಾವು ಬಾಳೆ ಹಚ್ತೇವ್ರಿ, ಹೂ ರೀ, ತರಕಾರಿ, ಟಮಾಟಿ, ಬದ್ನಿಕಾಯಿ, ಸೌತೆಕಾಯಿ ಎಲ್ಲ ತರಕಾರಿ ಮಾಡ್ತೇವ್ರಿ.
ಹ್ಮ್. ಹ್ಮ್ ಹ್ಮ್ ಎಲ್ಲಾನು ಮಾಡ್ತೀರಿ.
ಹ್ಞೂ ರೀ.
ನೀರಿನ ಅನುಕೂಲ ಯಾವ ತರ ಅದ್ರಿ?
ನೀರಿನ ಅನುಕೂಲ ಕಡಿಮೆ ಇದು ಆಗ್ತದೆ ಅಂತ ಹೇಳಿ ಡ್ರಿಪ್ ಅನುಕೂಲ ಮಾಡ್ಕೋತೇವ್ರಿ.
ಹ್ಮ್ ರೀ.
ಕೃಷಿ ಹೊಂಡ ಮಾಡ್ಕೆ ಅದರ್ಲಿಂದ ಡ್ರಿಪ್ಪಿಗೆ ತಗೋತೇವ್ರಿ, ಮ್ಯಾಲಿನ ಮೋಟ್ರ್ ಹಚ್ಚಿರಿ.
ಹ್ಮ್ ಹ್ಮ್ ಹ್ಮ್
ಅದರ್ಲಿಂದ ನೀರ್ ಕಡಿಮೆ ಹೋಗ್ತದ್ರಿ, ಬೆಳೆ ಲಾಭ ಹೆಚ್ಚಿಗೆ ಆಗ್ತದ್ರಿ.
ಹ್ಮ್ ರೀ. ಹ್ಮ್ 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 ಬಾಳೆ ಎಷ್ಟ್ ಎಕರೆ ಆದ್ರಿ?
ನಮ್ದು ಇದು ಮೂವತ್ತು ಎಕರ್ದಾಗ ರೀ ಐದು ಎಕರ್ ಕಬ್ಬು ಅದ ರೀ, ಇದು ಐದು ಎಕರ್ ಹೂವು ಅದ ರೀ.
ಹಾ ರೀ. ಹ್ಮ್ ಹ್ಮ್
ಅದು ಉಳ್ದಿದ್ದೇನ ಹದಿನೈದು ಎಕರ್ ಎಲ್ಲ ಬಾಳೆ ಹಚ್ಚಿದ.
ಬಾಳೆ ಆದ್ರಿ.
ಹ್ಞೂ ರೀ.
ಹೂವ ಯಾವ್ಯಾವ ಹೂವ ಬೆಳಿತೀರ?
ಸೇವಂತಿ ಹೂವನ ಹೆಚ್ಚಿದೇವ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಚೆಂಡು ಹೂವು, ಸೇವಂತಿ ಹೂವು ರೀ.
ಹ್ಮ್ ಹ್ಮ್ ತರಕಾರಿ ಏನೇನ್ ಬೆಳಿತೀರಿ?
ಒಳಗೆ ಟಮಾಟಿ ಮಾಡ್ತೇವ್ರಿ, ಮತ್ತು ಸೌತೆಕಾಯಿ ರೀ, ಬದ್ನಿಕಾಯಿ ರೀ, ಅವೆಲ್ಲ ತರಕಾರಿ.
ಹ್ಮ್.
ನುಗ್ಗಿಕಾಯಿ ಐತ್ರಿ, ಇಷ್ಟ್ ದಿವ್ಸ ರೀ ಮಳೆ ಕಮ್ಮಿ ಅದಂದು ತೆಗ್ದಿದೇವ್ರಿ.
ತೆಗ್ದಿರಿ.
ಹಾಂ.
ಈಗ ಸ್ವಂತ ಇದ್ದವ್ರೇ ಮಾಡಕ್ ಹೋಗಲ್ರಿ, ನೀವು ಲೀಸಿಗೆ ಹಾಕೊಂಡು ಯಾವ ತರ ಮಾಡ್ಬೇಕ್ ಅನ್ಸತ್ರಿ ನಿಮ್ಗ?
ಹ್ಞೂ. ಅಂದ್ರ ನಾವು ಇದ್ರಲಿಂದ ರೀ, ನಾವು ಮತ್ತೊಬ್ರಲ್ಲಿ ಹೋಗೋದೇನು ಅಂತೇಳಿ ನಮ್ಮಲ್ಲೇ ಎಲ್ಲ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ ಅಂತೇಳಿ ಹೆಣ್ಮಕ್ಳು ಎಲ್ಲ ಕರ್ಕೊಂಡ್ ತೊಗೊಂಡ್ಕೆ ಮಾಡ್ಕೋತೇವ್ರಿ.
ಹ್ಮ್ ಹ್ಮ್ ಹ್ಮ್
ಇವ್ರು ನಮ್ಮ ಯಜಮಾನ್ರು ಎಲ್ಲಾರು ಹೋದ್ರುನು ನಾವೇ ಅನುಕೂಲ ಮಾಡ್ಕೊಂಡ್ಕೆ.
ಎಲ್ಲ ಮಾಡ್ತೀರಿ.
ಹ್ಞೂ ರೀ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ನಿಮ್ದು ಕೃಷಿ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದ್ರಿ. ಮೂವತ್ತ್ ಎಕರೆ ಲೀಸಿಗೆ ಹಾಕೊಂಡಿನ ಅಂತ ಹೇಳ್ತೀರಿ. ಯಾವ ತರ ನಿಮ್ಗೆ ಧೈರ್ಯ ಮಾಡಿದ್ರಿ, ಯಾವ ತರ ಬೆಳಿತಾ ಇದ್ರಿ, ಸ್ವಲ್ಪ ಮಾಹಿತಿ ಹೇಳ್ರಿ.
ಸರ್, ಇದು ಲೀಸ್ ಹಾಕ್ಕೊಂಡಿದ್ದು ಮೂವತ್ತು ಎಕರೆ. ಮೂವತ್ತು ಎಕರೆದೊಳಗೆ ಫಸ್ಟ್ ಟೈಮ್ ತೊಗರಿ ಮಾಡಿದೆವು ಒಂದು ವರ್ಷ.
ಹ್ಮ್ ರೀ.
ಆ ವರ್ಷ ಸ್ವಲ್ಪ ಪ್ರಮಾಣ ಬೆಳೆದೆವು. ಎರಡನೇ ವರ್ಷಿಗೆ ಚಲೋ ಐತ್ರಿ. ಮತ್ತು ಎರಡನೇ ವರ್ಷ ಮಳೆ ಆದ ತಕ್ಷಣ ಅದಕ್ಕೆ ಬಾಳೆ ಮಾಡಬೇಕು, ನೀರಾವರಿ ಒಳಗೆ ಧುಮುಕ್ಬೇಕಂತೇಳಿ ನೀರಾವರಿ ಮಾಡಿದೆವು ರೀ.
ಹ್ಮ್ ರೀ.
ಅಲ್ಲಿಂದ ಐದು ಎಕರೆ ಕಬ್ಬು ಮಾಡಿದೆವು ರೀ.
ಹ್ಮ್
ಒಂದು ಇಪ್ಪತ್ತು ಸಾವಿರ ಬಾಳೆ ಮಾಡಿದೆವು. ಆಮೇಲೆ ಇದ್ದಿದ್ರದಾಗ ಐದಾರು ಎಕರೆ ಹೂವು ಮಾಡೀವಿ ರೀ. ಸೇವಂತಿ, ಚೆಂಡು ಹೂವು, ಸೇವಂತಿ ಒಳಗೆ ಎರಡು ಮೂರು ವೆರೈಟಿ ಅದಾವ.
ಹ್ಮ್. ಹಾ ರೀ.
ಅವೆಲ್ಲ ಕಡೆ ಕಡೆಕ್ ಮಾಡ್ಕೊಂಡು ಮಾರ್ಕೆಟಿಂಗ್ ಯಾವ ಮೂಮೆಂಟ್ದೊಳಗೆ ಯಾವ್ದು ಅದ ಹಂಗೆ ಹಿಂದೆ ಮುಂದೆ ಮಾಡ್ಕೊಂಡು ಹೂದೊಳಗೆ ಹೋಗಿದ್ದೇವೆ ರೀ.
ಹ್ಮ್ ಹ್ಮ್.
ಹೂ ಭೀ ಅನುಕೂಲ ಆಗ್ಯದ ರೀ. ಆಮೇಲೆ ಈ ಬಾಳೆ ಭೀ ಚಲೋ ಆಗ್ಯದ.
ಬಾಳೆ ಯಾವ ವೆರೈಟಿ ಅದ್ರಿ?
ಜಿ ನೈನ್ ಅದ ರೀ.
G nine variety.
ಒಟ್ಟು ಜಿ ನೈನ್ ಅದ ರೀ.
ಸರ್, ಎಪ್ಪತ್ತು ಕೆಜಿ ವರೆಗೂ ಒಂದೊಂದು ಗೊನಿ ಬಂದದ ಅಂತ ಹೇಳ್ತೀರಿ.
ಹೌದು.
ಈ ಯಾವ ತರ ಮೇಂಟೈನ್ ಮಾಡಿದ್ರಿ, ಯಾವ ತರ ಅದನ್ನ ಇದು ಮಾ- ಪೋಷಣೆ ಮಾಡಿದ್ರಿ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ನೋಡ್ರಿ ಸರ, ಈ ಬಾಳೆ ಹಚ್ಚೋ ಮುಂದೆ ಇದು ಸ್ಪೆಷಲ್ ಇದ್ದಿದ್ದೇ ಬಾಳೆ ತೋಟ.
ಹಾ ರೀ.
ಬಾಳೆ ತೋಟ ಈ ಹಾ ಸೂಕ್ತವಾದ ಮಣ್ಣು.
ಬಾಳೆಗೆ ಸೂಕ್ತವಾದ ಮಣ್ಣು ಅದ್ರಿ. ಹ್ಮ್.
ಮೇಲಾಗಿ ಇಲ್ಲಿ ಇರ್ತಕ್ಕಂಥ ಭೂಮಿಗೆ ಮಾಡುವಂಥ ಮಾಲಕರು ಇರಲಿಲ್ಲ.
ಹ್ಮ್.
ಅವ್ರ ಆಳುಗಳಿಗೆ ಹೆಚ್ಚಿ ಅವ್ರ ಆಳುಗಳು ಮಾಡೋದಿಲ್ಲ, ಅವ್ರು ಕರೆಕ್ಟಾಗಿ ಮೇಂಟೈನ್ ಆಗ ಆಗ್ಲಾರ ಪರಿಸ್ಥಿತಿ.
ಮೇಂಟೆನೆನ್ಸ್ ಆಗಿಲ್ಲ.
ಅದಕ್ಕೆ ನಾವು ಅದಕ್ಕೆ ಹೊಲ ಮಾಡಿ ಇದು ಮಾಡಿ ತೋರಿಸ್ಬೇಕು ಅನ್ನುವಂಥ ಒಂದು ಛಲದಿಂದ ನಾವು ಇವತ್ತು ಗಂಡ ಹೆಂಡತಿ ಕೂಡಿ ಇದು ಮಾಡಿ ತೋರಿಸ್ಬೇಕು, ಮುಂದೆ ಏನಾದರೂ ಆಗ್ತದೇನೋ ಅಂತ ಒಂದು ಉದ್ದೇಶಪೂರ್ವಕ ಇಟ್ಕೊಂಡು ಮುಂದೆ ಇದು ಮಾಡಿದೆವು. ಬಾಳೆ ಹಚ್ಚಿದೆವು. ಬಾಳೆ ಹಚ್ಚಿದ ಕ್ಷಣದಾಗ ಎಪ್ಪತ್ತರಿಂದ ಎಪ್ಪತ್ತೈದು ಕಿಲೋ ತನಕ ಎವರೇಜ್ ತೆಗೆದ್ವಿ. ಎಪ್ಪತ್ತೈದು ಕಿಲೋ ಎವರೇಜ್ ತೆಗೆದು ನಾವು ಇಲ್ಲಿ ನಮ್ಮ ದೇಶದ ಮಾರದಲ್ಲಿ ಪರ ದೇಶದಲ್ಲಿ ಮತ್ತು ಅಲ್ಲಿಗೂ ಕಳಿಸೀವಿ, ವಿದೇಶಕ್ಕೂ ಎಕ್ಸ್ಪೋರ್ಟ್ ಮಾಡಿದ್ವಿ.
ವಿದೇಶಕ್ಕೂ ಎಕ್ಸ್ಪೋರ್ಟ್ ಆಗ್ಯದ್ರಿ. ಹ್ಮ್ ಹ್ಮ್ ಹ್ಮ್.
ಮ ಅಲ್ಲಿ ತನಕನೂ ಕಳಿಸಿ ನಾವು ಇವತ್ತಿನ ದಿವಸ ಈ ಭೂಮಿ ಹೆಸರು ಮಾಡಿ ತೋರಿಸಿದ್ವಿ. ಪಂಜಾಬ್, ಹರಿಯಾಣ, ದಿಲ್ಲಿ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಕಡೆನೂ ಮಾಲ್ ಕಳಿಸೀವಿ.
ಹಾ ರೀ.
ಹಾಂ, ವಿದೇಶಕ್ಕೂ ಕಳಿಸೀವಿ, ವಿದೇಶಕ್ಕೂ.
ಅಷ್ಟಲ್ದೆ ವಿದೇಶಕ್ಕೂ ಕಳ್ಸಿರಿ. ಹ್ಮ್ ಹ್ಮ್ ಹ್ಮ್. ಆ ಬಾಳೆಲ್ಲೇ ಫೇಮಸ್ ಆಗ್ಯಾರಿ.
ಬಾಳೆಯಲ್ಲೇ ಫೇಮಸ್.
ಹ್ಮ್ ಹ್ಮ್ ಹ್ಮ್. ಈಗ ಯಾವ ತರ ಚಟುವಟಿಕೆ ಇರ್ತದೆ? ಅಕ್ಕೋರಾಗ್ಲಿ ನೀವಾಗ್ಲಿ ಪ್ರತಿದಿನ ಯಾವ ತರ ಚಟುವಟಿಕೆ ಇರ್ತದೆ? ಹೂ ಹೂ ಕಡಿಯೋದಾಗ್ಲಿ, ಬಾಳೆ ಮೇಂಟೆನೆನ್ಸ್ ಮಾಡಿ ಯಾವ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಿ?
ಹ್ಞೂ ನೋಡಿ ಸರ್, ಒಂದೊಂದು ಒಂದೊಂದು ಸ್ಟೆಪ್ ಬೈ ಒಂದೊಂದು ಸ್ಟೆಪ್ ಇರ್ತಾವೆ. ಇವತ್ತು ಬಾಳೆ ಆದ್ರೂ ಒಂದೇ ಮೂಮೆಂಟ್ದೊಳಗೆ ಹಚ್ಚಿಲ್ಲ ರೀ. ಒಂದೊಂದು ಒಂದೊಂದು ಥರ, ಒಂದು ಥೋಡೆ ಒಂದೊಮ್ಮ, ಒಂದು ಥೋಡೆ ಒಮ್ಮ ಇದೆ ಸರ್. ಪ್ಲಾಟ್ ಪ್ಲಾಟ್ ಮಾಡೀವಿ.
ಹ್ಮ್.
ಆ ಪ್ಲಾಟ್ ಮಾಡೋದ್ರೊಳಗೆ ಇದು ಹೂ ಮಾಡ್ಕೊಂಡಿವಿ. ಮತ್ತು ಅದ್ರಾಗ ಒಂದು ಮೂಮೆಂಟ್ ಅಂದ್ರೆ ಒಂದು ಎಂಟು ಹತ್ತು ಮಂದಿ ಲೇಬರ್ ಭೀ ಇರ್ತಾರೆ.
ಹ್ಮ್.
ಆ ಲೇಬರ್ ಮೇಲೆ ಎಲ್ಲ ಥರ ಮಾಡ್ಕೊತ ಹೋಗ್ತೀವಿ. ಹಾಂ, ಮುಂಜಾನೆ ಹೂ ಕಡಿಯೋದಿತ್ತು, ನಸ್ಕಿಗೆ ಬರ್ತೀವಿ ರೀ. ಮುಂಜಾನೆ ತುಂಬೋದು, ನಾಲ್ಕು ಗಂಟೆಗೆ ಮಾರ್ಕೆಟ್ಗೆ ಹೋಗ್ಬೇಕು. ಮಾರ್ಕೆಟ್ಲಿಂದ ಬರೋ ತನಕ ಮತ್ತೆ ಇವರು ಇಲ್ಲಿ ಬರೋ ತನಕ ಕಡ್ದಿಟ್ಟಿರ್ತಾರೆ. ಸಂಜೆಗೆ ಮತ್ತೆ ತಯಾರು ಮಾಡೋದು, ಮತ್ತೆ ಇಲ್ಲಿ ಲೋಕಲ್ದೊಳಗೂ ಕೊಟ್ಟು ಬರೋದು, ಮತ್ತೆ ಮರುದಿವ್ಸ ಮತ್ತೆ ನಾಲ್ಕು ಗಂಟೆಗೆ ಮತ್ತೆ ಯಥಾ ಪ್ರಕಾರ ಮತ್ತೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಡೈಲಿ ವೈಸ್ ಹೂವು ಐತಿ.
ಹ್ಮ್.
ಅದಕ್ಕೆ ಒಯ್ಲಿಕ್ಕೆ ಒಂದು ಸವಲತ್ತು ಮಾಡ್ಕೊಂಡೇವು. ಮತ್ತೆ ನಾವು ಬೈಕ್ ಮೇಲೆ ಒಯ್ತಿದ್ದೀವಿ ರೀ.
ಹ್ಮ್ ರೀ.
ಒಂದೊಂದು ಕ್ವಿಂಟಲ್ ತನಕ ಬೈಕ್ ಮೇಲೆ ಒಯ್ತೀವಿ.
ಅದಕ್ಕೇನ್ ಟ್ರೇ ಟ್ರೇ ಸಿಸ್ಟಮ್ ಮಾಡಿರಿ.
ಟ್ರೇ ಮಾಡಿಕೊಂಡು ಅದ್ರೊಳಗೆ ಹತ್ತು ಬ್ಯಾಗ್ ಅದ್ರೊಳಗೆ ಇಟ್ಟು ಒಂದು ಕ್ವಿಂಟಲ್ ಮಾಲ್ ಒಯ್ತೀರಿ.
ಹ್ಮ್.
ಒಂದೊಂದು ಹತ್ತು ಹತ್ತು ಕಿಲೋದು ಒಯ್ತು. ಅದು ಡ್ಯಾಮೇಜ್ ಆಗ್ತಿತ್ತು ರೀ ಮಾಲ್.
ಹ್ಮ್ ರೀ.
ಆ ಡ್ಯಾಮೇಜ್ ಆಗೋ ಮೂಮೆಂಟ್ದೊಳಗೆ ಮಾರ್ಕೆಟ್ದೊಳಗೆ ಹತ್ತು ರೂಪಾಯಿ ಕಮ್ಮಿ ಮಾರ್ತಿತ್ತು ನಮ್ಮ ಮಾಲ್. ಇದು ಯಾವ ಥರ ತರಬೇಕು, ಆ ಮಾರ್ಕೆಟ್ದವ್ರ ಸಂಗಟ ಚರ್ಚೆ ಮಾಡಿ ಇದೇನು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮತ್ತೆ ಈ ವರ್ಷ ಬೊಲೆರೋ ತೊಗೊಂಡ್ವಿ.
ಹ್ಮ್. ಹ್ಮ್ ಹ್ಮ್.
ಹ್ಮ್.
ನಮ್ಮ ಮಾಲ್ ಇವತ್ತು ಎ ಸಿ ಒಳಗೆ ಒಯ್ದೇವು ಅಂದ್ರೆ ಹತ್ತು ರೂಪಾಯಿ ನಮ್ಗೆ ಜಾಸ್ತಿ ಮಾರ್ತದ, ಮಾರ್ಕೆಟ್ದೊಳಗೆ ಡಿಮ್ಯಾಂಡ್ ಆಗ್ತದ ಅನ್ನೋ ಉದ್ದೇಶಕ್ಕಾಗಿ ಬೊಲೊರೋ ತೊಗೊಂಡಿವಿ.
ಹ್ಮ್ ಹ್ಮ್.
ಈ ಬೊಲೊರೋ ತೊಗೊಂಡು ಮೂರು ಎಕರೆ ಸೇವಂತಿ ಮಾಡಿದ್ವಿ. ಮತ್ತೆ ಮತ್ತೆ ಹಿಂದೆ ಮೂರು ಎಕರೆ ಚೆಂಡು ಹೂ ಮಾಡಿದ್ವಿ.
ಹ್ಮ್ ರೀ.
ನಂಬರ್ ಒನ್ ಮಾರ್ಕೆಟ್ ಆಗ್ಯದ. ಸುತ್ತಮುತ್ತ ಹಳ್ಳಿಗಳ್ದಾಗ, ತಾಲೂಕದಾಗ ಇವತ್ತು ಗಾಣಗಾಪುರ ಇರಲಿ, ಘತ್ತರಗಿ ಇರಲಿ, ಇವತ್ತು ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಆಗಲಿ, ಸೋಲಾಪುರ ಕೋತಿ ಸಿದ್ದೇಶ್ವರ, ಹಿಂಗೆ ಎಲ್ಲ ಕಡೆ ಸುತ್ತ ಹಳ್ಳಿಗಳ್ದಾಗ ಭೀ ಎಲ್ಲ ಕಡೆ ಮಾರ್ತೀವಿ.
ಹೂವ, ತರಕಾರಿ, ಹಣ್ಣು.
ಹಾಂ, ಎಲ್ಲ ಕಡೆ ನಂಬರ್ ಇರ್ತಾವ, ಕಾಂಟ್ಯಾಕ್ಟ್ ಮಾಡ್ತಾರೆ. ಹ್ಞೂ ತರಕಾರಿ ಟಮಾಟಿ ಮಾರ್ತೀವಿ ರೀ, ಟಮಾಟಿ ಮಾಡ್ತೇವೆ, ಶೌಂತಿ ಮಾಡ್ತೇವೆ, ಬದ್ನಿ ಗಿಡ ಮಾಡ್ತೇವೆ.
ತರಕಾರಿ ಏನೇನ್ ಬೆಳಿತೀರಿ ಸರ್ ವಿಶೇಷವಾಗಿ? ಹ್ಮ್ ಹ್ಮ್. ಸೀಸನ್ ಪ್ರಕಾರ.
ಸೀಸನ್ ಪ್ರಕಾರ ನುಗ್ಗಿ ಐತ್ರಿ ದಿನ ಎರಡು ಎಕರೆ ನುಗ್ಗಿ ಹೋಯ್ದ್ರಿ ಈಗ ಎಲ್ಲ ಥರ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್. ಒಟ್ನಲ್ಲಿ ಕೃಷಿ ಮಾಡೋದ್ರಿಂದ ಅನುಕೂಲ ಆಗ್ಯದ್ರಿ.
ಕೃಷಿ ಮಾಡಿ ಅನುಕೂಲ ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್. ಲೀಸಿಗೆ ಹಾಕೊಂಡೆ ಈ ತರ ಮಾಡ್ತೀರ ಅಂದ್ರೆ ಸ್ವಂತ ಹೊಲ ಇದ್ರೆ ಇನ್ನೆಷ್ಟು ಡೆವಲಪ್ಮೆಂಟ್ ಮಾಡ್ಬೋದು ಸರ್ ನೀವು.
ಹಾಂ, ಅದು ಮಾಡ್ಬೋದಾಗಿತ್ತು ಸರ್.
ಹ್ಮ್.
ಅಂದ್ರೆ ನಮ್ಮಲ್ಲಿ ಭೂಮಿ ಕಮ್ಮಿ ಅದ ಸರ.
ಹಾ ರೀ.
ಕಮ್ಮಿ ಇದ್ದಿರ್ಲಿಂದಾಗಿ ಅದ್ರೊಳಗೆ ಉತ್ಪನ್ನ ಕಮ್ಮಿ ಆಗ್ತದ. ಶಾಲಿ ಮಕ್ಳ ಶಿಕ್ಷಣಕ್ಕೆ ಅದ್ರಾಗ ಮೇಲೆ ನಮ್ಮಲ್ಲಿ ನೀರು ಕಮ್ಮಿ ಅದಾವ ಸರ್.
ಕಮ್ಮಿ ಅದ, ಬಿಸಿಲು ಜಾಸ್ತಿ.
ಕಮ್ಮಿ ಇದ್ದಿರ್ಲಿಂದಾಗಿ ಇದು ಹಾಕೊಂಡು ಇದ್ರ ಈ ಕಡೆ ಮ ಕೆರಲಿಂಗ ಮಲ್ಲಿಕಾರ್ಜುನ್ ಪಾಟೀಲ್ ಅಂತ ಹೇಳಿ ಹೊಲದ ಮಾಲಕ ಅವರು.
ಹ್ಮ್ ಹ್ಮ್. ಅವ್ರ ಹೊಲನ ಲೀಸಿಗೆ ಹಾಕೊಂಡ್ ನೀವು ಮಾಡ್ತಾ ಇದ್ದೀರಿ.
ಹಾಂ, ಲೀಜಿಗೆ ಹಾಕೊಂಡ್ರಿ. ಕಾಲೇಜ್ ಲೆಕ್ಚರ್ ಅದಾರ ರೀ.
ಹ್ಮ್ ಹ್ಮ್.
ಅವ್ರ ಕಡೆಯಿಂದ ನಾವು ಈಗ ಆರನೇ ವರ್ಷ ಇದೆ ರನ್ನಿಂಗ್ ಈ ಮಾಡ್ಲಿಕತ್ತ.
ಅವ್ ಅವ್ರಿಗೂನು ಸಂತೋಷ ಆಗ್ತದ್ರಿ, ನಮ್ಮ ಹೊಲ್ದಾಗ ಇಂಥ ರೈತರು ಬೆಳ್ಯಾಕತ್ತಾರ ಅಂದ್ರ ಅವ್ರಿಗೂನು ಸಂತೋಷ ರೀ.
ಹ್ಞೂ ಹೌದು ಸರ್, ಹೌದು ಸರ್. ಕಾಲೇಜ್ ಲೆಕ್ಚರ್ ಅದ.
ನೀವು ಲೀಜಿನ ದುಡ್ಡು ಕೊಟ್ಟದ್ಕಿಂತಲೂ ನೀವು ಬೆಳೆದ್ ತೋರ್ಸಿದ್ ಸಂತೋಷ ಜಾಸ್ತಿ ಆಗ್ತಾರ ಅವ್ರಿಗೆ.
ಹಾಂ, ಬರ್ತಾರೆ ಸರ್, ಯಾವಾಗಲೂ ಬರ್ತಾರೆ.
ಹಾ.
ಎಳಮಶಿಗೆ ಬಂದು ತಾವು ತೋಟ ಎಲ್ಲ ತಿರ್ಗಾಡಿ ನೋಡಿ ಖುಷಿ ಪಟ್ಟು ಹೋಗ್ತಾರೆ ಸರ್.
ಖುಷಿ ಪಟ್ಟು. ಈಗ ಬಾಳೆನೂ ಬೆಳಿತೀರಿ, ಹೂನು ಬೆಳಿತೀರಿ, ತರಕಾರಿನೂ ಬೆಳಿತೀರಿ.
ಹ್ಞೂ
ಆ, ಯಾವ ತರ ಆದಾಯ ಆದ್ರಿ, ಯಾವ ತರ ಮೇಂಟೈನ್ ಮಾಡ್ಕೊಂಡು ಹೊಂಟ್ರಿ?
ಸರ, ಇದು ಬಾಳೆ ಮಾಡೋದ್ರದಾಗ ರೀ ಒಂದು ವರ್ಷದೊಳಗೆ ಕಂಟಿನ್ಯೂ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ಬೋದು.
ಹಾ ರೀ.
ಅದರೊಳಗೆ ಒಂದು ಟೈಮ್ನೊಳಗೆ ಇದು ತರಕಾರಿ, ಹೂವು, ಮ ಇವು ಬಿಡುವಿನ ಟೈಮ್ನೊಳಗೆ ಇವು ನಮಗೆ ಕೆಲ್ಸಕ್ಕೆ ಅನುಕೂಲ ಆಗ್ತಾವ ಅನ್ನೋಂಥ ದೃಷ್ಟಿ ಒಳಗೆ ಈ ಕೂಲಿ ಮಂದಿ ಹಚ್ಚೋದ್ರಾಗಲಿ ಅಥವಾ ಈಗ ನಾವು ಸಂಗಟ ಇದ್ದಿರೋದು ಇದು ಎಲ್ಲ ಕೂಲಿಗೆ ಹೋಯ್ತು, ಇದ್ರೊಳಗೆ ಮತ್ತೆ ಕೂಡ ಮಾಲಕರಿಗೆ ಒಂದು ಥೋಡೆ ಕೊಟ್ಟು ಮತ್ತೆ ನಮ್ಗೆ ಒಂದು ಥೋಡೆ ಉಳಿತದನ್ನಂತ ಉದ್ದೇಶದಿಂದ ಇವು ತೊಗೊಂಡಿರ್ತೀವಿ ಅವ್ರ.
ಹ್ಮ್. ಹ್ಮ್. ಈಗ ಹೂವ ತರಕಾರಿಲಿಂದ ಬಂದದ್ ಆದಾಯ ಅದ್ರದ್ದು ಬಾಳೆಗ್ ಹಾಕಿ ಬಾಳೆದು ನೆಟ್ ಅಮೌಂಟ್ ಉಳಿತದ್ರಿ.
ಹ್ಮ್ ಕೂಲಿಗೆ ಹಾಂ ನಮಗೂ ನೆಟ್ ಅಮೌಂಟ್ ಉಳಿತದೆ ರೀ.
ಹ್ಮ್.
ಅದರೊಳಗೆ ಇದ್ದಂಥ ಒಂದು ಥೋಡೆ ಅಮೌಂಟ್ ಅವ್ರಿಗೆ ಗೌಡ್ರಿಗೆ ಕೊಡ್ಬೇಕ್ರಿ ಹೊಲ ಮಾಡೋರು, ಅವ್ರಿಗೆ ಕೊಟ್ಟು ನಾವು ಆದಾಯ ತಗೋ ಇದ್ರೊಳಗೆ ಮಾಡ್ಕೊತ ಬಂದು ನಾವು ಸುಮ್ ಕೂಲಿ ಮಾಡೋಂಥ ಪರಿಸ್ಥಿತಿ ಒಳಗೆ ಫಸ್ಟ್ ಟೈಮ್ ಕೂಲಿ ಮಾಡೋಂಥ ಪರಿಸ್ಥಿತಿ.
ಹ್ಮ್. ಹ್ಮ್. ಹ್ಮ್.
ಈ ಹೊಲ ಮಾಡಿದ ಬಳಿಕ ಎತ್ತುಗಳು ಇದ್ದು ಎರಡು ಎತ್ತು ತೆಗೆದು ಟ್ಯಾಕ್ಟರ್ ತಗೊಂಡ್ವಿ. ಟ್ಯಾಕ್ಟರ್ ತಗೊಂಡು ಟ್ಯಾಕ್ಟರ್ದೆಲ್ಲ ಕ್ಲಿಯರ್ ಕಂತು ಏಳು ಲಕ್ಷ ರೂಪಾಯಿ ಕಂತು ಕಟ್ಟಿ ಅದಾದ ಬಳಿಕ ಮತ್ತೆ ಬುಲೋರ್ ತಗೊಂಡ್ವಿ.
ಬುಲೋರ ತಗೊಂಡ್ರಿ.
ಹ್ಞೂ ಹೊಲದ ಮೇಲೆ ನಮ್ದೇನು ಎಲ್ಲಿ ಬಿಸ್ನೆಸ್ ಇಲ್ಲ, ಏನೂ ಇಲ್ಲ, ಮಾಡ್ಬೋದು ಸರ್.
ಹ್ಮ್ ಹ್ಮ್. ಹಾ ರೀ.
ಶಕ್ತಿ ಇವತ್ತು ನೌಕರಿ ಅವ್ರಿಗೆ ಏನೂ ಏನೂ ಕೇಳೋಕ್ಕಾಗಲ್ಲ.
ಒಟ್ಟನ್ ಇವತ್ತು ನೌಕರದಾರ ಸೈಡ್ ಹೊಡೆದು ಹೋಗ್ತೀವಿ.
ಒಬ್ಬ ಒಬ್ಬ ನೌಕರದಾರಕ್ಕಿಂತಲೂ ಖುಷಿ ಆಗಿದ್ದೀರಿ. ಹಾ ರೀ.
ಮಳಿ ಒಂದು ಅನುಕೂಲ ಜರ ಇದ್ರೆ ನೌಕರಿ ಸೈಡ್ ಹೊಡೆದು ಹೋಗ್ತೀವಿ ಅಂತ ಹೆಮ್ಮೆ ನಂಬಲ್ಲಿ ಅದು.
<laughs> Okay sir.
ನಾವು ಮಾಡ್ತೀವನ್ನಂತ ಗಂಡ ಹೆಂಡ್ರಿಗೆ ಅನುಕೂಲ ಅದ, ಧೈರ್ಯ ಅದ.
ಧೈರ್ಯ.
ಇದ್ರ ಮೇಲೆ ಮಕ್ಳು ಶಿಕ್ಷಣ ಇವತ್ತೆಲ್ಲ ಭೀ ಜಕ್ಕೊಂಡು ಹೊಂಟೀನಿ
ಸರ್, ಧೈರ್ಯ ಮಾಡಿ ಲೀಜಿಗೆ ಹಾಕೊಂಡು ಎಲ್ಲ ಬಾಳೆ ಬೆಳೆದಾರ್ರಿ, ಹೂನು ಬೆಳೆದಾರ. ನೀವ್ ಯಾವ ತರ ಸಹಕಾರ ಕೊಟ್ರಿ?
ನಾವು ರೀ ಅವ್ರೀಗ ನಮ್ಮ ಯಜಮಾನ್ರು ಎಲ್ಲಾರು ಹೋದ್ರುನು ನಾವು ಮಾಡ್ತಾವನ್ನಂತ ನಮಗ್ ಧೈರ್ಯದಿಂದ ನಾವು ಮಾಡ್ತೇವ್ರಿ ಇದು.
ಹ್ಮ್.
ಅವ್ರು ಹೋದ್ರುನು ಅವ್ರು ಹಿಂಬುಡ್ ನಾವು ತುಳಿಬೇಕಂತ ಹೇಳ್ಕೆ ಹೆಣ್ಮಕ್ಳು ಮಾಡಿದ್ರುನು ಇದು ಅನುಕೂಲ ಆಗ್ತದ ಅನ್ನಂಥದ್ದು ನಮ್ದು ದೃಷ್ಟಿದಾಗ ಮಾಡ್ಲತ್ತಿದೇವ್ರಿ.
ಹ್ಮ್.
ನಮ್
ಯಾಕಂದ್ರ ಆ, ಇವ್ ಗಂಡ್ಮಕ್ಳು ಎಷ್ಟ್ ಮಾಡಿದ್ರುನು ಹೊಲ್ದಾಗ ಕೆಲ್ಸ ಮೇನ್ ಇರೋದ್ ಹೆಣ್ಮಕ್ಳದೇ ಇರ್ತದ್ರಿ.
ಹ್ಞೂ ರೀ. ಹ್ಞೂ.
ಆ, ನೀವು ಏನು ಮಾಡಿಲ್ಲ ಅಂದ್ರ ಕೂಲಿಯರ್ ಕರ್ಕೊಂಡು ಆ, ಮಾಡ್ಕೊಂಡ್ ಹೋದ್ರ ನಿಮ್ಮನ್ ನೋಡಿ ಅವರು ಮಾಡ್ತಾರ್ರಿ.
ಹ್ಞೂ ಮಾಡ್ತಾರ್ರಿ. ನಾವ್ ಹತ್ತು ಮಂದಿ ಕಲ್ಸಿದ್ನು ನನಗೆ ಪೈಲ ಬರ್ತಿದಿಲ್ರಿ.
ಹ್ಮ್.
ನಮ್ಮ ತವ್ರ ಮನೆ ಎಸ್ ಎಸ್ ಎಲ್ ಸಿ ಮುಗ್ದದ್ರಿ ನಂದು ರೀ.
ಹಾ ರೀ.
ಅಲ್ಲಿ ಏನು ಮಾಡಿದಿಲ್ರಿ. ಇಲ್ಲಿ ಬಂದ್ ಬಳಕ ನಮ್ಮ ಮಾವರೇ ನನ್ ಕುರ್ಪಿ ಕತ್ಕೊಂಡ್ ಕಸ ತಗ್ಲಿಕ್ ಹಚ್ಚಾರ್ರಿ. ಕಲ್ತೀನ್ರಿ ನಾ. ಈಗ ಕಲ್ತ್ ಈಗ ಹತ್ತು ಮಂದಿಗ್ನು ಕಲ್ಸಪ್ಲೆ ಆಗೀನ್ರಿ ನಾನು.
ಹಾ ರೀ. ಹ್ಮ್ ಹ್ಮ್ ಹ್ಮ್.
ಈಗ ಹತ್ತು ಮಂದಿ ನಮ್ಮಲ್ಲಿ ಹೊರ್ವಿನ ಬರ್ತಾರ ಕೆಲ್ಸಿಗ್ ರೀ.
ಹ್ಮ್ ರೀ.
ಈಗ ಮಳಿ ಇಲ್ಲ ನೀರಿಲ್ಲ ಅಂತ ಹೇಳಿ ಬಿಟ್ರಿ ಈಗ ರೀ. ನಾವ್ ಮಾಡನ್ ಮಾಡ್ ಮಾಡ್ತಾವನಂತ ಹೆಮ್ಮೆ ಅದ ನಮ್ಮಲ್ಲಕ್.
ಸುಮಾರು ಜನ ರೈತ ಮಹಿಳೆಯರು ಕೃಷಿಲಿ ಬರ್ಬೇಕಂತ ಆಸಕ್ತಿ ಇರ್ತದ.
ಹ್ಮ್.
ಆ ಸುಮ್ ಕೆಲವೊಂದ್ ಜನ ಮಾಡ್ತಾನು ಇದಾರ.
ಹ್ಮ್.
ಅಂತವ್ರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ರೀ ಈಗ ನಾವು ಕೂತ್ ಮಾಡ್ದ ಅಂದ್ರುನು ಬ ಉಳಿತದ್ರಿ. ನಮ್ದೇ ಖರ್ಚ ಹೊರಗ್ ಹೋಗೋದೇನ ನಾವ್ ಮಾಡಿದ್ರ ನಮಗ್ ಉಳಿತದ್ರಿ.
ಹ್ಮ್ ರೀ.
ಹಂಗ ತೊಗೊಂಡ್ಕೆ ನಾವ್ ಮಾಡ್ಕೊಳಕ್ ಅನುಕೂಲ ಆಗ್ತದ್ರಿ ಯಾವಾದ್ನೂ ರೀ. ಈಗ ಈಗ ಇದು ಐದ್ ಫೂಟ್ ಐದು ಹಿಂಗ್ ಹಚ್ತಾವಲ್ರಿ, ಅದ್ರಲಿಂದ ಎರಡ್ ಹೆಣ್ಮಕ್ಳು ತೆಗಿಯೋದ್ ಕಸ ಒಂದೇ ಹೆಣ್ಮಕ್ಳ ಮೇಲೆ ಹೋಗ್ತದ್ರಿ.
ಹ್ಮ್ ರೀ.
ನೀರ್ ಕಡಿಮೆ ಹೋಗ್ತದ್ರಿ ಅದಕ್ರಿ ಡ್ರಿಪ್ಪಿನ ಮುಖಾಂತರ ರೀ. ನಮ್ ದುಡ್ಡು ನಮಗ್ ಉಳಿತದ, ಅವ್ರಿಗ್ ಕೊಡೋದೇ ನಾವೇ ಉಳ್ಸ್ಕೊತೇವ ಅನ್ನಂತದ್ ನಮ್ ಬಲ್ಯಾಕ ಇರ್ಬೇಕ್ರಿ.
ರೀ. ಹ್ಮ್ ರೀ. ಹ್ಮ್.
ನಾವ್ ಮಾಡ್ದಂಗ ಈಗ ಹತ್ತ್ ಮಂದಿ ಮಾಡ್ದೆವ್ ಅಂದ್ರ ನಮ್ದ್ ಸ್ವತಂತ್ರ ಉಳಿತದ್ರಿ. ಹಾ
ಒಟ್ನಲ್ಲಿ ಮ- ಮನೆಯವರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ತೀರಿ.
ಹ್ಞೂ ರೀ, ಮಾಡ್ಬೇಕ್ರಿ.
ಹ್ಮ್.
ಅವ್ರು ಎಲ್ಲಾರ ಹೋದ್ರುನು ನಾವು ದುಡಿತಾವನ್ನಂತದ್ ಹೆಮ್ಮೆ ಇರ್ಬೇಕ್ರಿ ನಮ್ಮಲ್ಲಿ ಬಿ ಹೆಣ್ಮಕ್ಳ ಬಲ್ರಿ.
ಹ್ಮ್. ಹ್ಮ್.
ನಮ್ಮಂಗೆ ಎಲ್ಲಾ ಮಹಿಳೆಯರು ಮಾಡದ್ರಂದ್ರ ಅನುಕೂಲ ಆಗ್ತದ್ರಿ.
ಸರ್, ನಿಮ್ ಕೃಷಿ ಆಸಕ್ತಿ ನೋಡಿದ್ರೆ ತುಂಬಾ ಖುಷಿ ಆಗ್ತದ. ಎಷ್ಟೋ ಕಡೆ ಭೂಮಿ ಆ ಪಾಳ್ ಬಿದ್ದಿರ್ತಾವ್ರಿ, ಮಾಡೋರ್ ಇರೋದಿಲ್ಲ. ಕೆಲವೊಂದ್ ಕಡೆ ಮಾಡೋರ್ ಇರ್ತಾರ, ಅಂತವ್ರಿಗೆ ಭೂಮಿ ಸಿಗೋದಿಲ್ರಿ.
ಸರ್.
ಈ ತರ ಸಮಸ್ಯೆ ಇರ್ತದ. ನೀವು ಆ ಲೀಸಿಗೆ ಹಾಕೊಂಡೆ ಇಷ್ಟೆಲ್ಲಾ ಶ್ರಮ ಪಟ್ಟು ಮಾಡ್ತಾ ಇದ್ದೀರಿ. ಆ, ಬೇರೆ ರೈತರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಬೇರೆ ರೈತರಿಗೂ ಮಾಡ್ಬೋದು. ಇವತ್ತ ಮತ್ತವ್ರ ಹೊಲ ಲೀಸಿಗೆ ಹಾಕೊಂಡು ಮಾಡ್ಲಿ ಅಥವಾ ಸ್ವತಃ ಹೊಲ ಮಾಡ್ಲಿ, ಮಾಡಂತ ಇಂಟ್ರೆಸ್ಟ್ ಇರ್ಬೇಕು. ಆ ಮಾಡ್ತಕ್ಕಂಥ ಭೂಮಿ ಮೇಲೆ ಭಕ್ತಿ ಇರ್ಬೇಕು. ಯಾವುದೇ ಕೆಲಸ ಮಾಡ್ಲಿ ಅದ್ರ ಮ್ಯಾಲ ಭಕ್ತಿ ಇರ್ಬೇಕು.
ಅದ್ರ ಜೊತೆಗೆ ಟೆಕ್ನಿಕ್ನು ಇರ್ಬೇಕ್ರಿ.
ಹಾ, ಟೆಕ್ನಿಕಲ್ಸ್ ಇರ್ಬೇಕು.
ಸುಮ್ನೆ ದುಡ್ಡು ಹಾಕಿ ಲಾಸ್ ಆಗೋದಲ್ಲ.
ಸುಮ್ಮ ಯಾವಾದ್ರೆ ಒಂದು ಮಾಡ್ಕಿನೇ ವ್ಯರ್ಥ ಖರ್ಚು ಮಾಡಿ ಬೇ ಟೈಮ್ನಾಗ ಬೇ ಸೀಸನ್ದಾಗ ಯಾವಾದ್ರೆ ಮಾಡ್ಕೊತ ಹೋದ್ರೆ ಆಗಲ್ಲ.
ಹ್ಮ್.
ಅದ್ರ ಬಗ್ಗೆ
ಸೀಸನ್ ಮುಖಾಂತರ ಯಾವ ಸೀಸನ್ಗೆ ಏನು ಮಾಡಬೇಕು ಅನ್ನೋಂಥದ್ದು ಟೆಕ್ನಿಕ್ನು ಇರ್ಬೇಕು ಬಲ್ಯಕ್ಕ. ನಾವು ಕೃಷಿ ಮೇಳದೊಳಗಾಗ್ಲಿ ಮಾ ಎನ್ಕಿ ಎಲ್ಲರೇ ಕೆ ವಿ ಕೆದೊಳಗಾಗಲಿ ಒಂದು ಎರಡು ಮೂರು ಮೂರ್ನಾಲ್ಕು ಟ್ರೈನಿಂಗ್ದೊಳಗೆ ನಾ ಹೋಗಿದ್ದೆ ರೀ. ಬೆಂಗ್ಳೂರು ಹೋಗಿದ್ದೆ, ಮಾ ಬೆಳಗಾವಿ ಹೋಗಿ ಬಂದೆ ರೀ. ಗೋಕಾಕ ಅಲ್ಲಿ ಮಾ ಅರ್ಭಾವಿದೊಳಗೆ ಟ್ರೈನಿಂಗ್ ಇತ್ತು ರೀ, ಕಲಬುರ್ಗಿ ಇತ್ತು ರೀ. ಒಂದು ಮೂರ್ನಾಲ್ಕು ಹೆಚ್ಚೇ ಟ್ರೈನಿಂಗ್ ಒಳಗೆ ಹೋಗಿ ಬಂದೀನಿ ನಾನು ಕೆ ವಿ ಕೆ ಕಡೆ. ದುನಿಯಾ ಅಂಥ ಟ್ರೈನಿಂಗ್ದೊಳಗೆ ಅನುಭವ ತೊಗೊಂಡು ಬಂದೀನಿ ನಾನು.
ಹ್ಮ್.
ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ತದ ಅಂತ ಶಕ್ತಿನೂ ನಮ್ಮಲ್ಲಿ ಒಂದು ಸ್ವಲ್ಪ ಸೈಡ್ ಅದು ಮೇಲೆ. ಬರೀ ಗೌರ್ಮೆಂಟ್ ಖಾತ್ ಹಾಕ್ತಾ ಅದು ಮಾಡ್ತಾ ಅಂದ್ರೂ ಆಗಂಗಿಲ್ಲ, ಎಲ್ಲನೂ ಬೇಕು. ಸ್ವತಃ ಟೆಕ್ನಿಕ್ ಇತ್ತು ಅಂದ್ರೂ ಅದೊಂದು ಬದುಕಕ್ಕೆ ಸಾಧ್ಯ.
ಹ್ಮ್.
ಕೆ ವಿ ಕೆದೊಳಗೆ ಎನ್ ಕೆ ಟ್ರೈನಿಂಗ್ ತೊಗೊಳೋ ಮುಂದೆ ತೆಗ್ಗಲ್ ಸರ್ ಆಗಲಿ, ಇವತ್ತು ಎನ್ ಕೆ ಅವರ ಆಫೀಸರ್ಗಳಾಗಲಿ, ತಾಲೂಕು ಆಫೀಸರ್ಗಳಾಗಲಿ ನಮ್ಗೆ ಸಂಪರ್ಕದೊಳಗೆ ನೀವು ಇಲ್ಲಿ ಬರ್ರಿ, ಇಲ್ಲಿ ಹೋಗ್ರಿ, ಇಂಥ ಪ್ಲಾಟಿಗೆ ಹೋಗಿ ನೋಡಿ ಬರ್ರಿ, ಮಾ ಅವ್ರ ಮುಖಾಂತರ ನಾವು ಫೋನ್ದಾಗ ಏನೇ ಕೇಳಿದ್ರೆ ಮಾಹಿತಿ ಆಗಲಿ ಹೆಚ್ಚಿನ ಒಂದು ಅನುಭವ ನಮ್ಗೆ ಹೆಚ್ಚಿಗೆ ಕೊಡ್ತಾರೆ.
ಕಲಬುರ್ಗಿ.
ಯಾವ್ದು ಬೇಕು ಹೇಳಿ ಸರ್ ಬರ್ತಾರೆ ಸರ್, ಬರ್ತಾರೆ.
ಅವರು ಅವರು ಬರ್ತಾರೆ ವಿಸಿಟ್ ಮಾಡಕ್. ಹ್ಮ್ ಹ್ಮ್.
ತಾಲೂಕು ಆಫೀಸರ್ಗಳು ಬಂದು ಹೋಗ್ತಾರೆ.
ಹ್ಮ್ ರೀ.
ರಾಜ್ ಸರ್ ತೆಗ್ಗಳಿ ಆದ್ರೂ ನಮ್ಗೆ ಎರಡು ಮೂರು ಫಂಕ್ಷನ್ಗಳಿಗೆ ಕಳ್ಸ್ಯಾರ ಸರ್.
ಹ್ಮ್.
ಅಂತಲ್ಲಿ ಹೋಗಿ ಹೋಗಿ ನೋಡಿ ಬಂದೀವಿ ಸರ್. ಒಂದು ಅತಿ ಉತ್ತಮ ಅಧಿಕಾರಿ ಅಂತ ಹೇಳ್ಬೋದು ಅವ್ರಿಗೆ.
ಓಕೆ ಸರ್. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಇವತ್ತಿನ ದಿವಸ ಇದ್ದ ಭೂಮಿಗಳ ಸುದ್ದು ಮಾಡ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಲೀಸಿಗೆ ಹಾಕೊಂಡು ಅದರಲ್ಲಿ ಉತ್ತಮ ಬೆಳೆ ಬೆಳೆದು ಇಡೀ ಕಲಬುರಗಿ ಜಿಲ್ಲೆಗೆ ಹೆಸರುವಾಸಿಯಾಗಿದ್ದಾರೆ. ಇವರ ಬಾಳೆ ವಿದೇಶಕ್ಕೂ ಕೂಡ ರಫ್ತಾಗಿದೆ. ಮ್ಯಾಕ್ಸಿಮಮ್ ಅಂದ್ರೆ ಎಪ್ಪತ್ತು ಕೆ ಜಿವರೆಗೂ ಒಂದೊಂದು ಗೊನೆ ಬಾಳೆ ಬೆಳೆದಿದ್ದಾರೆ. ಇಂಥ ವಿಶೇಷ ಕೃಷಿಕರು ಆ, ಮತ್ತು ಮುಖ್ಯವಾಗಿ ಇವರ ಮನೆಯವರ ಸಪೋರ್ಟ್ ತುಂಬಾ ಇದೆ. ಎಷ್ಟೇ ಆದ್ರೂ ಗಂಡ್ಮಕ್ಳು ಮಾರ್ಕೆಟಿಂಗ್ ಮಾಡೋದು, ಹೊರಗಡೆ ಮ- ಔಷಧಿ ಗೊಬ್ಬರಗಳು ತರೋದು, ಲೇಬರ್ ನೋಡ್ಕೋದು, ಇದೇ ಕೆಲಸದಲ್ಲೇ ಬಿಜಿ ಇರ್ತಾರೆ. ಅಂಥದ್ರಲ್ಲಿ ಸಂಪೂರ್ಣ ತೋಟನ ಅಕ್ಕವರೇ ನಿರ್ವಹಣೆ ಮಾಡ್ಕೊಂಡು ಹೋಗಿದ್ದಾರೆ. ಇಂಥ ವಿಶೇಷ ಕೃಷಿಕರನ್ನ ಭೇಟಿಯಾಗಿದ್ದು ತುಂಬಾ ಸಂತೋಷವಾಯ್ತು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.